ಪ್ರಜ್ಞೆಯ ಪ್ರತಿಧ್ವನಿಗೆ ಸ್ವಾಗತ. ಆಳವಾದ ಚಿಂತನೆಯನ್ನು ದೈನಂದಿನ ಪ್ರೇರಣೆಯೊಂದಿಗೆ ಸಂಪರ್ಕಿಸುವ ಜಾಗ. ಈ ಕತೆ ಹೃದಯಸ್ಪರ್ಶಿಯಾಗಿ ಚಿಕ್ಕ ಮಗಳು ಪ್ರಿಯಾ ಮತ್ತು ಸಂತಾ ಕ್ಲಾಸ್ ಅವರ ನಡುವೆ ನಡೆಯುತ್ತದೆ. ಪ್ರಿಯಾಳು ತನ್ನ ಹಾರೈಸಿದ ಆಟದ ಕುದುರೆಯನ್ನು ಸ್ವಪ್ನಗಳಲ್ಲಿ ನಿರೀಕ್ಷಿಸುತ್ತಾಳೆ, ಆದರೆ ಆ ಕನಸು ವಾಸ್ತವಕ್ಕೆ ಆಗುವುದಿಲ್ಲವೆಂದು ಭಾವಿಸುತ್ತಾಳೆ. ಆದರೆ ಕ್ರಿಸ್ಮಸ್ ಪ್ರೀತಿಯ ಮತ್ತು ಆಶ್ಚರ್ಯದ ಸನ್ನಿವೇಶಗಳನ್ನು ತರುತ್ತದೆ. ಪ್ರಿಯಾಳು ಒಂದು ಸಣ್ಣ ಹಳ್ಳಿಯ ಚಿಕ್ಕ ಮನೆಯಲ್ಲಿ ತನ್ನ ತಾಯಿಯೊಂದಿಗೆ ವಾಸಿಸುತ್ತಿದ್ದಳು. ಅವಳ ತಂದೆಯನ್ನು ಕಳೆದುಕೊಂಡಿದ್ದರಿಂದ ತಾಯಿಯ ಪ್ರೀತಿ ಮತ್ತು ಸಂಯಮವೇ ಅವಳ ಜಗತ್ತು. ಪ್ರಿಯಾಳ ಕನಸು ಒಂದು ಆಟದ ಕುದುರೆಯನ್ನು ಪಡೆಯುವುದು, ಆದರೆ ಆ ದರವು ತಾಯಿಗೆ ಹೇಗಾದರೂ ಸಾಧ್ಯವಾಗುತ್ತಿತ್ತು. ಪ್ರಿಯಾಳು ತನ್ನ ತಾಯಿಯಿಂದ ಕೇಳಿದ್ದ ಮಾತುಗಳನ್ನು ನೆನೆಸಿಕೊಂಡು ತನ್ನ ಹಾರೈಸಿದ ಆಟದ ಕುದುರೆಯನ್ನು ಸಂತಾ ಕ್ಲಾಸ್ ಅವರಿಗೆ ಬರೆದು ಕೇಳುವ ನಿರ್ಧಾರ ಮಾಡುತ್ತಾಳೆ. ಅದು ಸತ್ಯವಾಗುವುದು ಎಂದು ಅವಳಿಗೆ ನಂಬಿಕೆ ಇರಲಿಲ್ಲ. ಕಾಡಿನ ಮರದಿಂದ ಕ್ರಿಸ್ಮಸ್ ಮರವೊಂದನ್ನು ತರಲು ಪ್ರಿಯಾಳ ತಾಯಿ ಸಹಾಯ ಮಾಡುತ್ತಾಳೆ. ಮನೆ ಇಳಿವೆಯಿಂದ ಬೇಸತ್ತು ಹಳೆಯ ಹಣ್ಣುಗಳಿಂದ ಮತ್ತು ಹಾಳೆಯ ಹೊಳೆಗಳಿಂದ ಮರವನ್ನು ಅಲಂಕರಿಸುತ್ತಾರೆ. ಕ್ರಿಸ್ಮಸ್ ಸಂಜೆ ಪ್ರಿಯಾ ತನ್ನ ಮಂಜುಗಳಿಂದ ತುಂಬಿದ ಹಳ್ಳಿಯ ಮಾರುಕಟ್ಟೆಗೆ ತೆರಳುತ್ತಾಳೆ. ಆಕೆಗೆ ಎಲ್ಲವೂ ಮಾಯಾವಾದ ಕನಸಿನಂತೆ ಕಾಣುತ್ತದೆ. ಆತ್ಮೀಯ ಮರುಳು ಸಂತೋಷದ ವಾತಾವರಣದಿಂದ ಆಕೆಗೆ ಸಂತಾ ಕ್ಲಾಸ್ ಬರಬಹುದೆಂಬ ಭಾವನೆ ಮೂಡುತ್ತದೆ. ಆ ರಾತ್ರಿ ಪ್ರಿಯಾ ತನ್ನ ಹಾಸಿಗೆಯಲ್ಲಿ ಮಲಗಲು ಪ್ರಯತ್ನಿಸುತ್ತಾಳೆ. ಆ ಸಮಯದಲ್ಲಿ ಆಕೆಯ ಕಿಟಕಿಯಿಂದ ಬೆಳಕು ಹರಿದಂತೆ ಕಾಣುತ್ತದೆ. ಸಂತಾ ಕ್ಲಾಸ್ ಪ್ರಿಯಾಳ ಮನೆಯನ್ನು ಭೇಟಿಯಾಗಿ ಅವಳ ಕನಸು ನಿಜವಾಗಿಸುತ್ತಾರೆ. ಮುಂಜಾನೆ ಪ್ರಿಯಾಳು ಎಚ್ಚರಗೊಂಡಾಗ ಕ್ರಿಸ್ಮಸ್ ಮರದ ಕೆಳಗೆ ಅವಳ ಕನಸಿನ ಆಟದ ಕುದುರೆ ಕಂಡು ಬೆರಗಾಗುತ್ತಾಳೆ. ಸಂತಾ ಕ್ಲಾಸ್ ಅವಳನ್ನು ಮರೆ ಮಾಡದಿರಲು ಎಲ್ಲವನ್ನೂ ಮಾಡಿದಂತೆ ಕಾಣುತ್ತವೆ. ಆ ದಿನವಿಡೀ ಪ್ರಿಯಾಳು ತನ್ನ ಆಟದ ಕುದುರೆಯನ್ನು ತನ್ನ ಸ್ನೇಹಿತರಿಗೆ ತೋರಿಸುತ್ತಾಳೆ. ಆಕೆಯ ಸಂತೋಷವು ಇನ್ನಿತರ ಮಕ್ಕಳಿಗೂ ಕ್ರಿಸ್ಮಸ್ ಉತ್ಸವದ ಸಂತಸವನ್ನು ಹಂಚುತ್ತದೆ. ಪ್ರಿಯಾ ಮತ್ತೆ ಸಂತಾ ಕ್ಲಾಸ್ಗೆ ಧನ್ಯವಾದ ಪತ್ರವನ್ನು ಬರೆಯುತ್ತಾಳೆ. ನೀವು ನನ್ನ ಕನಸು ನಿಜಪಡಿಸಿದ್ದೀರಿ. ಕ್ರಿಸ್ಮಸ್ ಎಂದರೆ ನಂಬಿಕೆ ಮತ್ತು ಪ್ರೀತಿಯ ಆಚರಣೆ ಎಂದು ಅವಳು ಬರೆದಳು.